ನಮಸ್ಕಾರ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ಮೊಳಕೆ ಕಟ್ಟಿದ ಹೆಸರು ಕಾಳು ಬಳಸಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡಿದ್ದೀನಿ. ಇದು ನೋಡೋದಕ್ಕೆ ಪಡ್ಡು ಥರ ಇದೆ, ಆದರೆ ಪಡ್ಡು ಅಲ್ಲ. ಬೋಂಡ ಥರ ಇದೆ, ಆದರೆ ಬೋಂಡ ಅಲ್ಲ. ಹೇಗೆ ಮಾಡಿದೆ, ಏನು ತಿಂಡಿ ಇದು, ಬನ್ನಿ ಈಗ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ನೀರು ಬಿಸಿಯಾಗಿದೆ. ಸ್ಪ್ರೌಟ್ಸ್ ಹೆಸರು ಕಾಳು ಮೊಳಕೆ ಕಟ್ಟಿದ್ದನ್ನು ತೊಗೊಂಡು ಇದರಲ್ಲಿ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಕಾಳನ್ನ ಮೀಡಿಯಮ್ ಆಗಿ ಬೇಯಿಸ್ಕೊಳ್ಬೇಕು, ಪೂರ್ತಿ ಬೇಯಿಸ್ಬೇಕಂತ ಏನಿಲ್ಲ, ಗಟ್ಟಿ ಇದ್ದರೂ ಪರವಾಗಿಲ್ಲ. ಈಗ ಒಂದು ಬೌಲಲ್ಲಿ ಗೋಧಿ ಹಿಟ್ಟು ತಗೊಳ್ತಾ ಇದ್ದೀನಿ, ಉಪ್ಪು ಮತ್ತು Ajwain ಹಾಕ್ತಾಯಿದ್ದೀನಿ ಅರ್ಧ ಟೀ ಸ್ಪೂನಷ್ಟು. ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಳ್ಬೇಕು. ಹಿಟ್ಟು ಕಲಸಿದ್ದಾಯಿತು. ರೆಗ್ಯುಲರ್ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಅರ್ಧ ಗಂಟೆ ಸೆಟ್ ಆಗೋದಕ್ಕೆ ಬಿಡೋಣ. ಇಷ್ಟು ಬೆಂದಿದೆ, ಸಾಕು. ಈಗ ಇದನ್ನು ನೀರನ್ನು ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೊಳ್ತೀನಿ. ಬೇಯಿಸಿಟ್ಕೊಂಡಿರೋ ಹೆಸರು ಕಾಳನ್ನ ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾಗಿದೆ, ಸಾಕಷ್ಟು ತಣ್ಣಗಾದ ಮೇಲೆ ಬಳಸಬೇಕು. ಬೇಯಿಸಿರೋ ನೀರಲ್ಲಿ ತಿಳಿಸಾರು ಆ ಥರ ಉಪ್ಸಾರು ಆ ಥರದ್ದು ಏನಾದರೂ ಮಾಡ್ಕೊಳ್ಬೋದು, ವೇಸ್ಟ್ ಮಾಡಬೇಕಾಗಿಲ್ಲ. ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಪುಡಿ ಅರ್ಧ ಟೀ ಸ್ಪೂನಷ್ಟು, ಧನಿಯಾ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು, Garam Masala ಕಾಲು ಟೀ ಸ್ಪೂನಷ್ಟು, ಮತ್ತು ಖಾರಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಉಪ್ಪು 1 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ನಿಂಬೆ ರಸ ಹಿಂಡ್ಕೊಳ್ತೀನಿ. ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಒಂದು ತೊಟ್ಟು ನೀರು ಹಾಕಿಲ್ಲ, ನೀರು ಹಾಕೋದು ಬೇಡ. ಈಗ ಗ್ರೈಂಡ್ ಮಾಡ್ಕೊಂಡಿರೋ ಹೆಸರು ಕಾಳನ್ನ ಮಿಕ್ಸರ್ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಹಾಕ್ತೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಲಿಸ್ಕೊಳ್ಳೋಣ.
ಈಗ ಇದನ್ನು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಪ್ಪ ಮಾಡ್ಕೊಂಡಿದ್ದೀನಿ. ಹಿಟ್ಟು ಕಲಸಿದ್ದು ಅರ್ಧ ಗಂಟೆ ಚೆನ್ನಾಗಿ ನೆಂದಿದೆ. ಈಗ ಒಂದು ಚಪಾತಿಗಾಗುವಷ್ಟು ಹಿಟ್ಟನ್ನ ತೆಕ್ಕೊಳ್ತೀನಿ. ತೆಳ್ಳಗೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ಚಪಾತಿಗೆ ಲಟ್ಟಿಸೋಷ್ಟು ಲಟ್ಟಿಸಿದ್ರೆ ಸಾಕು. ಇಷ್ಟು ತೆಳ್ಳಗೆ ಲಟ್ಟಿಸಿದ್ದೀನಿ. ಈಗ ಈ ಥರದ್ದೊಂದು ಸಣ್ಣದೊಂದು ಪ್ಲೇಟ್ ತಗೊಂಡು ಈ ರೀತಿ ಮಾಡ್ಕೊಳ್ತೀನಿ. ಈಗ ಈ ಮಾಡ್ಕೊಂಡಿರೋ ಹಾಳೆನಲ್ಲಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಸ್ಟಫ್ ಮಾಡಿ ಕವರ್ ಮಾಡೋಣ. ಸ್ಟವ್ ಮೇಲೆ ಪಡ್ಡು ತವ ಇಟ್ಟಿದ್ದೀನಿ. ಎಲ್ಲ ಪಡ್ಡು ಹಳ್ಳಕ್ಕೂ ಒಂಚೂರು ಚೂರು ಎಣ್ಣೆ ಹಾಕ್ತೀನಿ, ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಈ ಉಂಡೆಗಳನ್ನು ಇದರಲ್ಲಿ ಇಡ್ತೀನಿ. ಈಗ ತಿರುವಾಗ್ತಾ ಇದ್ದೀನಿ. ಎರಡೂ ಸೈಡು ರೋಸ್ಟಾಗಿ ಬೇಯಿಸ್ಕೊಳ್ಳೋಣ. ಇದನ್ನು ಮೀಡಿಯಮ್ ಉರಿನಲ್ಲಿ ಇಟ್ಟು ಬೇಯಿಸ್ತಾ ಇದ್ದೀನಿ. ಹೈ ಫ್ಲೇಮು ಬೇಡ, ತೀರಾ ಸಿಮ್ಮಲ್ಲೂ ಬೇಡ. ಈಗ ಇದು ಎರಡೂ ಕಡೆ ಚೆನ್ನಾಗಿ ಬೆಂದಿದೆ, ತೆಗಿತಾ ಇದ್ದೀನಿ.